ರಾಮನಗರ ಜಿಲ್ಲಾ ನ್ಯಾಯಾಲಯದಲ್ಲಿಂದು ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ರೇಣುಕಾ ನೇತೃತ್ವದಲ್ಲಿ ಲೋಕ್ ಅದಾಲತ್ ನಡೆಯಿತು. ಹಲವು ವರ್ಷಗಳಿಂದ ಬಾಕಿ ಉಳಿದಿದ್ದ ವಿವಿಧ ಬಗೆಯ ವ್ಯಾಜ್ಯಗಳನ್ನು ಬಗೆಹರಿಸಿ ಪರಿಹಾರ ನೀಡುವ ಮೂಲಕ ಕಡಿಮೆ ಅವಧಿಯಲ್ಲಿ ಪ್ರಕರಣಗಳನ್ನು ಇತ್ಯರ್ಥಗೊಳಿಸಲಾಯಿತು. ದೂರದರ್ಶನದೊಂದಿಗೆ ರೇಣುಕಾ, ಸುಮಾರು 8,000ಕ್ಕೂ ಹೆಚ್ಚು ಪ್ರಕರಣ ಬಾಕಿ ಇದ್ದು, ಕಕ್ಷಿದಾರರು ಇಚ್ಛಿಸುವ ಪ್ರಕರಣಗಳನ್ನು ಕೈಗೆತ್ತಿಕೊಂಡು ಇತ್ಯರ್ಥಗೊಳಿಸಲಾಗಿದೆ ಎಂದರು.
ನಾವು ಐಡೆಂಟಿಫೈ ಮಾಡಿದ್ವಿ. ಅದರಲ್ಲಿ ನಮ್ಗೀಗ ಮೊನ್ನೆ ಗುರುವಾರದ ತನಕ ನಮ್ಗೆ 1684 ಕೇಸು ಸೆಟ್ಲ್ ಆಗಿದೆ ಆಲ್ರೆಡಿ.
ಜಿಲ್ಲಾ ವಕೀಲರ ಸಂಘದ ಉಪಾಧ್ಯಕ್ಷ ಚಂದ್ರಶೇಖರ್, ಕೌಟುಂಬಿಕ ಸಮಸ್ಯೆ ಬಗೆಹರಿಸಲು ಒತ್ತು ನೀಡಲಾಗಿದೆ ಎಂದರು.
ಕೂಡ ನ್ಯಾಯಾಧೀಶರುಗಳು ಮತ್ತು ವಕೀಲರು ಸೇರ್ಕೊಂಡು ಅವ್ರನ್ನು ಮನವೊಲಿಸಿ ಮಕ್ಕಳುಗಳ ದೃಷ್ಟಿಯಿಂದ, ಅವ್ರ ಮಕ್ಕಳುಗಳು ಇರ್ತಾರೆ, ಅವ್ರ ದೃಷ್ಟಿಯಿಂದ ಹೇಳಿ ಅವ್ರನ್ನು ಜೊತೆ ಮಾಡಿ ಕಳಿಸುವಂತ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ ಕೆಲಸವನ್ನ. ಇವತ್ತು ಕೂಡ ಒಂದು 3 ಕುಟುಂಬಗಳನ್ನ ಜೊತೆ ಮಾಡಿ ಕಳಿಸಿದ್ದಾರೆ.
ವಕೀಲರ ಸಂಘದ ಕಾರ್ಯದರ್ಶಿ ತಿಮ್ಮೇಗೌಡ, ವ್ಯಾಜ್ಯಗಳನ್ನು ಬಗೆಹರಿಸಿ ಜನರು ಸುಖಮಯ ಜೀವನ ನಡೆಸುವಂತೆ ಮಾಡುವುದು ಅದಾಲತ್ನ ಮತ್ತೊಂದು ಉದ್ದೇಶ ಎಂದರು.
ಅದು ಮುಕ್ತಾಯ ಒಂದ್ಸಲ ಆದ್ಮೇಲೆ ಮತ್ತೆ ಯಾವುದೇ ಅಪೀಲ್ ಇರೋದಿಲ್ಲ. ಹಾಗಾಗಿ ಅವರು ಕೂಡ ಒಂದು ಸಂಬಂಧವನ್ನು ಉಳಿಸ್ಕೊಂಡು ಒಂದು ಪರಿಹಾರವನ್ನು ಪಡ್ಕೊಂಡು ತೀರ್ಪನ್ನು ಕೂಡ ತಕೊಂಡು ಎಲ್ಲ ಖುಷಿ ಖುಷಿಯಾಗಿ ಹೋಗ್ತಾ ಇದ್ದಾರೆ.